ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ ಹದಿಮೂರು. ರಕ್ತ ಸಂಬಂಧದಲ್ಲಿ ಮದುವೆ ಆಗೋಕೆ ನನಗೆ ಇಷ್ಟಾನೇ ಇಲ್ಲ. ನನಗಿವತ್ತು ಅವಮಾನ ಆಯ್ತು. ಖಂಡಿತ ಬರ್ತೀನಿ ಅಂದಳು. ಅವಳ ಬಲಗೈಯನ್ನು ತೆಗೆದುಕೊಂಡು ಅದಕ್ಕೆ ಮೃದುವಾಗಿ ತನ್ನ ತುಟಿಯೊತ್ತಿದ. ಬಾಯಿಯಿಂದ ಹೇಳಲಾಗದ ಕೃತಜ್ಞತೆ ಆ ಸಿಹಿ ಮುತ್ತಿನಲ್ಲಿತ್ತು. ಇಲ್ಲಿಯವರೆಗೆ. ಸಮರ್ಥ್ನ ಭಾವಿ ಪತ್ನಿಯಲ್ಲಿ ಮಾತಾಡಿದ ಮೇಲೆ ಅವಳಿಗೆ ಆಘಾತವಾಗುತ್ತದೆ. ಬೆಂಗಳೂರಿಗೆ ಶಿಫ್ಟ್ ಆಗುವುದೆಂದು ನಿರ್ಧಾರಕ್ಕೆ ಬಂದು ಬೆಂಗಳೂರಿಗೆ ಶಿಫ್ಟ್ ಆಗುತ್ತಾರೆ. ಮುಂದುವರಿದ ಭಾಗ. ಈಗ ಬಂದಾಯ್ತಲ್ಲ, ಏನಾದರೂ ಕೆಲಸ ಇದ್ದರೆ ಹೇಳಿ, ಇವತ್ತಿನಿಂದಲೇ ಕೆಲಸ ಮಾಡೋಕೆ ಶುರು ಹಚ್ಕೋತೀನಿ ಎಂದಳು ಸಮನ್ವಿ. ಕೆಲಸಗಾರರ ಅವಶ್ಯಕತೆ ಹೆಚ್ಚಾಗಿ ಇದ್ದುದರಿಂದ ಅವಳು ಮಾಡಬೇಕಾದ ಕೆಲಸಗಳ ಬಗ್ಗೆ ವಿವರಿಸಿದ. ಅವಳಿಗೆ ಸಪರೇಟ್ ಆಗಿ ಕ್ಯಾಬಿನ್ ವ್ಯವಸ್ಥೆ ಮಾಡಲಾಗಿತ್ತು. ರಿಸೆಪ್ಷನಿಸ್ಟ್ ಅನ್ನು ಕರೆದು ಸಮನ್ವಿಯ ಪರಿಚಯ ಮಾಡಿಕೊಟ್ಟ. ಇವರು ಮಾಲಾ ಅಂತ, ನಮ್ಮ ರಿಸೆಪ್ಷನಿಸ್ಟ್. ಇವರೊಬ್ಬರೇ ಲೇಡಿ ಇದ್ದಿದ್ದು ನಮ್ಮ ಕಂಪನಿಯಲ್ಲಿ. ಇವರು ಸಮನ್ವಿ ಅಂತ, B E in computer science ಎಂದು ಮಾಲಾಳಿಗೆ ಸಮನ್ವಿಯನ್ನು ಪರಿಚಯಿಸಿದ. ಉಳಿದ ನಮ್ಮ ಸ್ಟಾಫ್ ಪರಿಚಯ ಮಾಲಾ ಮಾಡಿಕೊಡ್ತಾರೆ ನಿಂಗೆ ಎಂದ. ಅವನು ಅವಳಿಗೆ ಕೆಲಸದ ಬಗ್ಗೆ ವಿವರಣೆ ನೀಡುವಾಗ ಅವಳ ತೀರ ಸನಿಹದಲ್ಲಿದ್ದ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ತಾಗುತ್ತಿತ್ತು. ಕಂಪ್ಯೂಟರ್ ಬಳಿ ಕುಳಿತು ಕೆಲಸ ಮಾಡುವಾಗ ಇಬ್ಬರೂ ತೀರಾ ಸನಿಹದಲ್ಲಿದ್ದರು. ಅವನ ಬಿಸಿ ಉಸಿರಿನಿಂದ ಅವಳ ಮುಖ ಕೆಂಪಾಗಿತ್ತು. ಅವನ ಕೆಲಸದಲ್ಲಿ. ಸಮರ್ಥ್ಗೆ ತನ್ನ ಕೆಲಸದಲ್ಲಿ ತುಂಬಾ ಶ್ರದ್ಧೆ ಇತ್ತು. ಹಿಡಿದ ಕೆಲಸ ಮುಗಿಯುವವರೆಗೂ ಹಠ ಹಿಡಿದು ಕೂರುತ್ತಿದ್ದ. ಕೆಲಸ ಮಾಡಲು ಕುಳಿತು ಬಿಟ್ಟರೆ ಊಟ, ನಿದ್ದೆ ಎರಡೂ ಅವನ ಬಳಿ ಸುಳಿಯುತ್ತಿರಲಿಲ್ಲ. ಅವಳಿಗೆ ಕೆಲಸ ಮಾಡುತ್ತಿದ್ದಾಗ ಏನಾದರೂ ಸಂದೇಹ ಬಂದಲ್ಲಿ ಅವನಲ್ಲಿ ಕೇಳಿ ಪರಿಹರಿಸಿಕೊಳ್ಳುತ್ತಿದ್ದಳು. ಅವನಿಗೆ ಈ ವಿಷಯದಲ್ಲಿದ್ದ ಅಗಾಧ ಜ್ಞಾನ ಸಂಪತ್ತು ಇರುವುದನ್ನು ಕಂಡು ಅವಳು ಬೆರಗಾಗಿದ್ದಳು. ಅವನಿಗೆ ವಿದ್ಯೆಯೂ ಐಶ್ವರ್ಯವೂ ಎರಡೂ ಇದ್ದರೂ ಒಂದಿಷ್ಟೂ ಅಹಂಕಾರವಿರಲಿಲ್ಲ. ಅವಳು ತನ್ನ ಕೈಕೆಳಗೆ ಕೆಲಸ ಮಾಡುವವಳು ಎಂಬ ಭಾವನೆಯನ್ನು ಇಟ್ಟುಕೊಂಡಿರಲಿಲ್ಲ. ಸಮನ್ವಿ ಅವನ ವ್ಯಕ್ತಿತ್ವಕ್ಕೆ ಮಾರುಹೋಗಿದ್ದಳು. ಅವನ ಗುಣ ಅವಳಿಗೆ ಇಷ್ಟವಾಗಿತ್ತು. ಅವಳಿಗೆ ಅರಿವಿಲ್ಲದೆ ಅವನನ್ನು ಪ್ರೀತಿಸುತ್ತಿದ್ದಳು. ಆದರೆ ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ಅವನು ತನ್ನ ಕೈಗೆ ಎಟಕುವುದಿಲ್ಲ ಎಂಬ ಸತ್ಯದ ಅರಿವಿತ್ತು ಅವಳಿಗೆ. ಅಲ್ಲದೆ ಅವನು ಈಗಾಗಲೇ ಬೇರೆ ಒಬ್ಬಳೊಂದಿಗೆ ತನ್ನ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳುವವನಿದ್ದನು ಅಥವಾ ಈಗಾಗಲೇ ನಿಶ್ಚಿತಾರ್ಥವಾಗಿದೆ ಅದು ಅವಳಿಗೆ ಗೊತ್ತಿಲ್ಲ. ಅಂತೂ ಅವನ ಜೀವನದಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ ಎಂಬುದಂತೂ ಸತ್ಯ. ಈ ವಿಷಯ ಅವಳಿಗೆ ಕಹಿಯಾದರೂ ಅದು ಸತ್ಯವಾಗಿತ್ತು. ಅಲ್ಲಿಯ ಅಟೆಂಡರ್ ಅನ್ನು ಕರೆದು ಸಮನ್ವಿಗೆ ಅವನನ್ನು ಪರಿಚಯಿಸಿ ಅವಳಿಗೆ ಮನೆಗೆ ಬೇಕಾದ ಅಗತ್ಯ ಸಾಮಾನುಗಳ ಖರೀದಿಗೆ ಏನಾದರೂ ಸಹಾಯ ಬೇಕಾದರೆ ಮಾಡಬೇಕೆಂದು ತಿಳಿಸಿದ. ಅವಳ ಮನೆ ಅಲ್ಲಿ ಅವರ ಆಫೀಸಿಗೆ ತುಂಬಾ ಸಮೀಪದಲ್ಲಿತ್ತು. ಒಂದೆರಡು ಕಿಲೋಮೀಟರುಗಳಷ್ಟು ದೂರದಲ್ಲಿತ್ತು. ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗುವುದೆಂದು ಅವಳು ಟಿಫಿನ್ ಬಾಕ್ಸ್ ತಂದಿರಲಿಲ್ಲ. ಬೆಳಗ್ಗೆ ಹೋಟೆಲ್ನಿಂದ ತಿಂಡಿ ತಂದಿದ್ದಳು. ಮಧ್ಯಾಹ್ನಕ್ಕೆ ಅವಳಮ್ಮ ತಾನೇ ಅಡಿಗೆ ಮಾಡುವುದಾಗಿ ತಿಳಿಸಿದ್ದರು. ಆದರೆ ಮಧ್ಯಾಹ್ನ ಒಂದು ಗಂಟೆಗೆ ಅವಳ ಕ್ಯಾಬಿನ್ಗೆ ಊಟ ಬಂದಿತ್ತು. ಲಿಂಗರಾಜು ಅವಳಿಗೆ ಊಟ ತಂದಿದ್ದ. ಅದರ ಜೊತೆಗೆ ಒಂದು ತಟ್ಟೆಯನ್ನು ತಂದು ಅವಳ ಮುಂದಿಟ್ಟು ಹೋದ. ಅದನ್ನು ಕಂಡು ಅವಳಿಗೆ ಆಶ್ಚರ್ಯವಾಯಿತು.
ಸಮರ್ಥ್ ಯಾವಾಗಲೂ ಮನೇಗೆ ಊಟಕ್ಕೆ ಹೋಗುತ್ತಿದ್ದ. ಅನ್ನ, ಸಾರು, ಸಾಂಬಾರು, ಹಪ್ಪಳ, ಎರಡು ಬಗೆ ಪಲ್ಯ, ಉಪ್ಪಿನಕಾಯಿ, ಮೊಸರು ಜೊತೆಗೆ ಕ್ಯಾರೆಟ್ ಹಲ್ವಾ ಇತ್ತು. ಸಮನ್ವಿ ಊಟ ಮುಗಿಸಿ ತಟ್ಟೆ, ಕ್ಯಾರಿಯರ್ ತೊಳೆದಿಟ್ಟು ಬಂದಳು. ಸಮರ್ಥ್ ಅಂದು ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗಿದ್ದ. ತಾಯಿಯ ಆಪರೇಷನ್ ಸಂದರ್ಭದಲ್ಲಿ ಐದು ಲಕ್ಷದಷ್ಟು ದೊಡ್ಡ ಮೊತ್ತವನ್ನು ಸಾಲವಾಗಿ ಪಡೆದಿದ್ದರೂ ಇಂದಿನವರೆಗೂ ಒಂದು ರೂಪಾಯಿಯನ್ನೂ ಹಿಂದಿರುಗಿಸಲು ಸಾಧ್ಯವಾಗಿರಲಿಲ್ಲ ಸಮನ್ವಿಗೆ. ಆದರೂ ಸಮರ್ಥ್ ಒಮ್ಮೆಯೂ ಅವಳ ಬಳಿ ಯಾವಾಗ ಹಣ ಹಿಂದಿರುಗಿಸುತ್ತಿ ಎಂದು ಕೇಳಿರಲಿಲ್ಲ. ಮಾತ್ರವಲ್ಲ ಎಂದೂ ಅದರ ಬಗ್ಗೆ ವಿಚಾರವನ್ನೇ ಪ್ರಸ್ತಾಪಿಸುತ್ತಿರಲಿಲ್ಲ. ಈಗ ಮನೆಗೆ ಅಡ್ವಾನ್ಸ್ ಕೂಡ ಅವನೇ ಕೊಟ್ಟಿದ್ದ. ಅವಳ ಮನೆ ಬಾಡಿಗೆ ತಿಂಗಳ ಐದನೇ ತಾರೀಖಿಗೆ ಅವಳ ಸ್ಯಾಲರಿ ಅಕೌಂಟಿನಿಂದ ಓನರ್ ಅಕೌಂಟಿಗೆ ಹೋಗುವಂತೆ ಏರ್ಪಾಡು ಮಾಡಿದ್ದ. ಅಂದು ಮಧ್ಯಾಹ್ನ ಸಮರ್ಥ್ ಊಟಕ್ಕೆ ಬರುವಾಗ ಮೂರು ಗಂಟೆ ಆಗಿತ್ತು. ರಕ್ಷಾ ಮುಖಕ್ಕೆ ಎರಡು ಇಂಚು ಮೇಕಪ್ ಬಳಿದುಕೊಂಡು ನೀಲಿ ಬಣ್ಣದ ಜೀನ್ಸ್ ಮತ್ತು ಬಿಳಿ ಬಣ್ಣದ ತೋಳಿಲ್ಲದ ಶಾರ್ಟ್ ಟಾಪ್ ಧರಿಸಿ ಹೊರಗೆಲ್ಲೋ ಹೊರಡುವ ತಯಾರಿಯಲ್ಲಿದ್ದಳು. ಅವನಿಗೆ ತುಂಬಾ ಹಸಿವಾಗಿದ್ದರಿಂದ ಊಟಕ್ಕೆ ಕುಳಿತ. ಉಳಿದವರಿಗೆಲ್ಲ ಅದಾಗಲೇ ಊಟವಾಗಿ ಒಂದು ಗಂಟೆ ಕಳೆದಿತ್ತು. ರಕ್ಷಾ ಸಮರ್ಥ್ನಲ್ಲಿ ಹೇಳಿದಳು. ಸಮರ್ಥ್ ನೀನು ಊಟ ಆದ್ಮೇಲೆ ನನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ದಂಬಾಲು ಬಿದ್ದಳು. ಅವನು ಅವಳ ಮಾತು ತನ್ನ ಕಿವಿಗೆ ಬೀಳಲೇ ಇಲ್ಲ ಎಂಬಂತೆ ಊಟ ಮಾಡುತ್ತಿದ್ದ. ಇದರಿಂದ ಸಿಟ್ಟಿಗೆದ್ದ ರಕ್ಷಾ ಪುನಃ ಅವನನ್ನು ಕರೆದು ಹೇಳಿದಳು. ಅವನಿಗೆ ಕೆಲಸದ ಒತ್ತಡ ತುಂಬಾ ಇದ್ದುದರಿಂದ ಈಗ ಬರಲಾಗುವುದಿಲ್ಲ, ಕ್ಲೈಂಟ್ ಜೊತೆಗೆ ಮೀಟಿಂಗ್ ಇದೆ, ಆಫೀಸ್ ಕೆಲಸವಿದೆ, ಡ್ರೈವರ್ ಜೊತೆಗೆ ಹೋಗು ಎಂದು ಹೇಳಿದ. ಮೊದಲೇ ಹಠಮಾರಿಯಾಗಿದ್ದ ರಕ್ಷಾಗೆ ಸಿಟ್ಟು ಬಂತು. ಸಿಟ್ಟಿನಿಂದ ತನ್ನ ಕೈಗೆ ಸಿಕ್ಕಿದ ವಸ್ತುವನ್ನು ಎತ್ತಿ ಎಸೆದುಬಿಟ್ಟಳು. ಅದು ಅಲ್ಲೇ ಅಲಂಕಾರಿಕವಾಗಿ ಇಟ್ಟಿದ್ದ ಫ್ಲವರ್ ವೇಸ್ ಮೇಲೆ ಬಿದ್ದು ಒಡೆದು ಚೂರು ಚೂರಾಯಿತು. ಅದನ್ನು ಕಂಡು ಸುನಂದಾ ಅವರಿಗೆ ತುಂಬಾ ಬೇಸರವಾಯಿತು. ಅದು ಅವರು ಮದುವೆ ಆದ ಹೊಸತರಲ್ಲಿ ತಂದುದಾಗಿತ್ತು. ಇಷ್ಟು ವರ್ಷ ಜೋಪಾನವಾಗಿ ಇಟ್ಟಿದ್ದರು. ರಕ್ಷಾಗೆ ಸಿಟ್ಟು ಬಂದರೆ ಏನಾದರೂ ಮಾಡುತ್ತಾಳೆ. ಪಾಪ ಇಷ್ಟು ಹೊತ್ತು ಮಾಡಿದ ಅಲಂಕಾರ ವೇಸ್ಟ್ ಆಗ್ತಾ ಇದೆಯಲ್ಲ ಅಂತ ಸಮರ್ಥ್ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾಳೆ. ಅವಳಿಗೆ ಬೆಂಗಳೂರು ಅಭ್ಯಾಸವಿಲ್ಲ. ಸಮರ್ಥ್ ನನ್ನು ಕರೆದಾಗ ಅವನು ಅವಳಲ್ಲಿ ಬರುತ್ತೇನೆ ಎಂದು ಹೇಳಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ. ತಮ್ಮ ಮಗಳದೇನೂ ತಪ್ಪಿಲ್ಲ ಎಂಬಂತೆ ಮಾತಾಡಿದರು ರಾಜೀವ್ ಅವರು. ಗಾಡಿಯಲ್ಲಿ ಡ್ರೈವರ್ ಜೊತೆ ಹೋಗುವುದೆಂದರೇನು ಎಂದು ಸಿಡಿಮಿಡಿಗೊಂಡರು ರಕ್ಷಾ ತಾಯಿ ರಂಜಿತಾ. ಸುನಂದಮ್ಮನವರು ಮಾತ್ರ ಮೌನವಾಗಿದ್ದರು. ತುಂಡಾಗಿ ಬಿದ್ದ ಜಾಗ ಬಿದ್ದಿದ್ದ ಜಾಗವನ್ನು ಒರೆಸಿ ಶುಚಿ ಮಾಡತೊಡಗಿದರು. ಅವರಿಗೆ ತನ್ನ ಅಣ್ಣ ಅತ್ತಿಗೆ ರಕ್ಷಾಳನ್ನು ಸರಿಯಾಗಿ ಬೆಳೆಸಿಲ್ಲ ಎನಿಸಿತು. ಅದಕ್ಕಾಗಿ ಅವಳು ಈ ರೀತಿ ಆಡುತ್ತಿದ್ದಾಳೆ. ಇನ್ನೂ ಸಮಯ ಮೀರಿಲ್ಲ, ತಿದ್ದಿಕೊಳ್ಳಬಹುದು ಎಂದುಕೊಂಡರು. ಸುನಂದಾ ಅವರು ಅಣ್ಣನ ಮನಸ್ಸಿನಲ್ಲಿ ರಕ್ಷಾಳನ್ನು ತನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು ಎಂಬ ಆಲೋಚನೆ ಇದೆ ಎಂದು ಅವರಿಗೆ ಅರಿವಾಯಿತು. ಅವರಾಗಿ ಪ್ರಸ್ತಾಪ ಮಾಡಲಿ ಎಂದು ಸುಮ್ಮನಿದ್ದರು. ಎಷ್ಟಾದರೂ ತಮ್ಮ ತವರಿನ ಸಂಬಂಧವಲ್ಲವೇ. ಸಮನ್ವಿಗೆ ಬೆಳಗ್ಗೆ ಎಂಟೂವರೆ ಗಂಟೆಯಿಂದ ಸಂಜೆ ಆರೂವರೆ ಗಂಟೆಯ ತನಕ ಕೆಲಸದ ಸಮಯವಾಗಿತ್ತು.
ಅಂದು ಮೊದಲ ದಿನವಾದ್ದರಿಂದ ಸಮರ್ಥ್ ನಾಲ್ಕು ಗಂಟೆಗೆ ಅವಳನ್ನು ತನ್ನ ಕ್ಯಾಬಿನ್ಗೆ ಕರೆದು ವಿಚಾರಿಸಿಕೊಂಡ. ಹೇಗೆ ಅನ್ಸುತ್ತೆ ಕೆಲಸ? ಇವತ್ತು ಸಂಜೆ ಐದು ಗಂಟೆಗೆ ಮನೆಗೆ ಹೋಗ್ಬೋದು. ಸಮನ್ವಿಯ ಮನೆಗೆ ಬೇಕಾದ ಕರ್ಟನ್, ಅಗತ್ಯ ದಿನಸಿ ಸಾಮಗ್ರಿಗಳನ್ನು ಕಶ್ಯಪ್ ಎಂಬ ತನ್ನ ಆಫೀಸ್ ಕೆಲಸದವನ ಬಳಿ ತರಿಸಿದ್ದ. ಅವಳ ತಿಂಗಳ ಸಂಬಳದಲ್ಲಿ ಕಳೆಯುವುದಾಗಿ ತಿಳಿಸಿದ್ದ. ಏನಾದರೂ ಬೇಕಾದಲ್ಲಿ ಕಶ್ಯಪ್ಗೆ ಹೇಳು, ಅವನು ತಂದುಕೊಡ್ತಾನೆ ಎಂದು ಹೇಳಿದ. ಇದರಿಂದಾಗಿ ಹೊಸ ಪರಿಸರದಲ್ಲಿ ಸಮನ್ವಿಗೆ ಹೆಚ್ಚಿನ ತೊಂದರೆಯೇನೂ ಆಗಲಿಲ್ಲ. ಅಂದು ರಾತ್ರಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತಿದ್ದರು. ಸಮರ್ಥ್ ಇನ್ನೂ ಆಫೀಸಿನಿಂದ ಬಂದಿರಲಿಲ್ಲ. ಇದೇ ಸರಿಯಾದ ಸಮಯ ಎಂದು ರಾಜೀವ್ ಅವರು ರಕ್ಷಾ ಮದುವೆ ವಿಚಾರ ಪ್ರಸ್ತಾಪಿಸಿದರು. ರಕ್ಷಾಗೆ ಈ ವರ್ಷ ಮದುವೆ ಮಾಡಬೇಕೆಂದಿದ್ದೇನೆ ಎಂದರು. ಆಗ ಸೀತಾರಾಮಯ್ಯನವರು ಎಲ್ಲಾದರೂ ಗಂಡು ನೋಡಿದ್ದೀರಾ ಎಂದು ಕೇಳಿದರು. ಇದಕ್ಕೆ ರಾಜೀವ್ ಬದಲು ರಂಜಿತಾ ಅವರು ಉತ್ತರಿಸಿದರು. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಯಾಕೆ ಹುಡುಕೋದು ಅಂತಾರಲ್ಲ. ನಿಮ್ಮ ಮಗನೇ ಇರ್ಬೇಕಾದ್ರೆ ನಾವ್ಯಾಕೆ ಬೇರೆ ಗಂಡು ಹುಡುಕಲಿ. ನಮ್ಮ ರಕ್ಷಾನೂ ಸಮರ್ಥ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾಳೆ ಎಂದರು. ನಮ್ಮ ಸಮರ್ಥ್ ಇದೀಗ ಎರಡು ವರ್ಷದಿಂದ ತಾನೇ ಸ್ವಂತ ಉದ್ಯಮ ಆರಂಭಿಸಿಕೊಂಡಿದ್ದಾನೆ. ಸದ್ಯಕ್ಕೆ ಮದುವೆ ಬೇಡ ಅಂತಿದ್ದಾನೆ. ಅವನಿಗೆ ಇಪ್ಪತ್ತೆರಡು ವರ್ಷ ಆಯ್ತಷ್ಟೇ. ಇನ್ನೊಂದು ವರ್ಷ ಮದುವೆ ಬೇಡ ಅಂದ. ಅವನ ಮನಸ್ಸಲ್ಲೇನಿದೆ ಅಂತ ಗೊತ್ತಿಲ್ಲ. ಅವನಿಗೆ ವರ್ಕಿಂಗ್ ಅವರ್ಸ್ ಇಷ್ಟು ಅಂತ ಹೇಳೋಕಾಗಲ್ಲ. ಅವನ ಮದುವೆ ವಿಚಾರ ನಾವೇ ಡಿಸೈಡ್ ಮಾಡೋಕಾಗಲ್ಲ. ಅವನಲ್ಲಿ ವಿಚಾರಿಸ್ಬೇಕು. ಈ ಮದುವೆಗೆ ನನ್ನದೇನೂ ಅಭ್ಯಂತರ ಇಲ್ಲ ಎಂದರು ಸೀತಾರಾಮಯ್ಯನವರು. ಅವರಿಗೂ ರಕ್ಷಾಳ ನಡೆನುಡಿ ಅಷ್ಟು ಹಿಡಿಸಿರಲಿಲ್ಲ. ಆದರೂ ಪತ್ನಿಯ ತವರಿನ ಸಂಬಂಧ ಆದ್ದರಿಂದ ಬೇಡ ಎಂದು ಹೇಳಲಿಲ್ಲ. ಅಷ್ಟರಲ್ಲಿ ಸಮರ್ಥ್ ಕೂಡ ಅಲ್ಲಿಗೆ ಬಂದ. ಬಾ ಸಮರ್ಥ್, ನಿನ್ನ ಮತ್ತು ರಕ್ಷಾ ಮದುವೆ ಬಗ್ಗೆ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನೀನೇ ಬಂದೆ. ಯಾವಾಗ ಹೋಳಿಗೆ ಊಟ ಮಾಡೋಣ ಎಂದರು. ಹೋಳಿಗೆ ಊಟಕ್ಕೇನಂಕಲ್, ಇವತ್ತೇ ಬೇಕಾದರೂ ಮಾಡೋಣ. ಅದಕ್ಕೆ ನನ್ನ ಮದುವೆಗೋಸ್ಕರ ಕಾಯೋದೇನೂ ಬೇಡ. ರಕ್ಷಾಗೆ ಬೇರೆ ಗಂಡು ನೋಡಿ ಮದುವೆ ಮಾಡಿಸಿಬಿಡಿ. ನನ್ಗೋಸ್ಕರ ಕಾಯೋದು ಬೇಡ. ನಾನು ಇದೀಗ ತಾನೇ ನನ್ನ ಕಂಪೆನೀನ ಅಭಿವೃದ್ಧಿಗೊಳಿಸ್ತಾ ಇದ್ದೀನಿ. ನನ್ನ ಫಸ್ಟ್ ಪ್ರಿಫರೆನ್ಸ್ ಏನಿದ್ದರೂ ನನ್ನ ಉದ್ಯಮ. ನನಗೆ ಹೊತ್ತಿನ ಪರಿವೇ ಇರೋಲ್ಲ. ಈಗ ಸಮರ್ಥ್ ರಕ್ಷಾಳತ್ತ ತಿರುಗಿದ. ರಕ್ಷಾ, ಆವತ್ತು ನೀನು ನಮ್ಮನೆಗೆ ಬಂದಿದ್ಯಲ್ಲ, ಆಗ ನನ್ಗೆ ಯಾರೋ ಕಾಲ್ ಮಾಡಿದ್ರಲ್ಲ, ಯಾರೋ ಸೇಲ್ಸ್ ಗರ್ಲ್ ಅಂತ ಹೇಳಿದ್ದೆ. ಅವರತ್ರ ಏನಂತ ಹೇಳಿದ್ದೀ ಎಂದು ಅವಳನ್ನು ಪ್ರಶ್ನಿಸಿದ. ಅವನು ಎಲ್ಲರ ಮುಂದೆ ಅವಳನ್ನು ಪ್ರಶ್ನಿಸಿದ್ದು ಅವಳಿಗೆ ಸಮಾಧಾನವಾಗಲಿಲ್ಲ. ರಕ್ಷಾಳ ಮುಖ ಬಿಳಿಚಿಕೊಂಡಿತು. ಅವನಿಗೆ ಉತ್ತರಿಸಲಿಲ್ಲ. ಎಲ್ಲರ ಮುಂದೆ ಅವಮಾನವಾದ್ದರಿಂದ ಅವಳಿಗೆಂದು ಮೀಸಲಾಗಿದ್ದ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಊಟವಾದ ಬಳಿಕ ಸುನಂದಾ ಅವರು ಅಡುಗೆ ಮನೆಯಲ್ಲಿ ಎಲ್ಲ ಮುಚ್ಚಿಡುತ್ತಿದ್ದರು. ಸಮರ್ಥ್ ತಾಯಿಯ ಬಳಿ ಬಂದು ಹೇಳಿದ, ನೋಡಮ್ಮ, ನಿನಗೆ ರಕ್ಷಾನ ಸೊಸೆ ಮಾಡ್ಕೋಬೇಕೆಂದಿದ್ದರೆ ಆ ಆಸೆನ ಬಿಟ್ಬಿಡು.
ರಕ್ತ ಸಂಬಂಧದಲ್ಲಿ ಮದುವೆ ಆಗೋಕೆ ನನಗೆ ಇಷ್ಟಾನೇ ಇಲ್ಲ ಅಂದ. ನಾನಂತೂ ಈ ಜನ್ಮದಲ್ಲಿ ಅವಳನ್ನ ಮದುವೆ ಆಗೋಕಾಗಲ್ಲ. ಅವಳು ಸುಳ್ಳು ಬೇರೆ ಹೇಳೋದು ಕಲ್ತಿದ್ದಾಳೆ. ಅವಳಿಂದ ನನಗಿವತ್ತು ಅವಮಾನ ಆಯ್ತು. ಸಮರ್ಥ್ ತಾಯಿಗೆ ನಡೆದ ವಿಷಯವನ್ನು ವಿವರಿಸಿದ. ಅವರಿಗೂ ರಕ್ಷಾ ಬಗ್ಗೆ ಬೇಸರವೆನಿಸಿತು. ನಿಂಗೆ ಈ ಮದುವೆ ಇಷ್ಟ ಇಲ್ಲ ಅಂದ್ಮೇಲೆ ಬಿಟ್ಬಿಡೋಣ ಎಂದು ಒಪ್ಪಿಕೊಂಡರು. ಆ ವಿಷಯಕ್ಕೆ ಮಂಗಳ ಹಾಡಿದರು ಸುನಂದ. ರಕ್ಷಾಳ ಇಂದಿನ ನಡವಳಿಕೆಯಿಂದ ಅವಳು ಅಂದು ಸುಳ್ಳು ಹೇಳಿದ್ದಾಳೆ ಎಂದು ಸಮರ್ಥ್ಗೆ ಅರ್ಥವಾಗಿತ್ತು. ಅಂದು ಶುಕ್ರವಾರವಾಗಿತ್ತು. ಸಮನ್ವಿ ಬೆಳಿಗ್ಗೆ ಏಳೂವರೆಗೆ ಆಫೀಸ್ಗೆ ಬಂದಿದ್ದಳು. ಸಮರ್ಥ್ ಅದಾಗಲೇ ಆಫೀಸ್ನಲ್ಲಿದ್ದ. ಹಿಂದಿನ ದಿನದ ಕೆಲಸ ಸ್ವಲ್ಪ ಬಾಕಿ ಇದ್ದುದರಿಂದ ಬೇಗ ಬಂದಿದ್ದ. ಕೆಲಸದ ವಿಚಾರ ಬಿಟ್ಟು ಬೇರೇನೂ ಮಾತಾಡಲು ಸಮಯವೇ ಸಿಗುತ್ತಿರಲಿಲ್ಲ. ಅಷ್ಟು ಕೆಲಸದ ಒತ್ತಡವಿರುತ್ತಿತ್ತು. ಸಮನ್ವಿ ಅವನನ್ನೇನೋ ಕೇಳಲೆಂದು ಅವನ ಕ್ಯಾಬಿನ್ಗೆ ಹೋಗಿದ್ದಳು. ಅವನು ಸೆಲ್ ಫೋನ್ನಲ್ಲಿ ಯಾರೊಂದಿಗೋ ಸಂಭಾಷಿಸುತ್ತಿದ್ದ. ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ. ಬಂದವಳನ್ನು ತನ್ನ ಎದುರು ಇರುವ ಚೇರ್ನಲ್ಲಿ ಕುಳಿತುಕೋ ಎಂದು ಸನ್ನೆಯ ಮೂಲಕ ತೋರಿಸಿದ. ತನ್ನ ಕೆಲಸವಾದ ಬಳಿಕ ಸಾರಿ ಸಮನ್ವಿ, ಇತ್ತೀಚೆಗೆ ತುಂಬಾ ಬ್ಯುಸಿಯಾಗಿಬಿಟ್ಟಿದ್ದೀನಿ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ಆಫೀಸ್ನಲ್ಲೇ ಇದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ. ತುಂಬಾ ಅರ್ಜೆಂಟಾಗಿ ಕೆಲಸ ಮುಗಿಸಿ ಕೊಡ್ಬೇಕು ಅಂತಾರೆ ಪಾರ್ಟಿ. ಶನಿವಾರ ಭಾನುವಾರಾನೂ ಕೆಲಸ ಮಾಡ್ಬೇಕಾಗುತ್ತೇನೋ ಸ್ಟಾಫ್ ಎಲ್ಲ ವೀಕೆಂಡ್ ರಜಾ ಬೇಕು ಅಂತಾರೆ. ಎಲ್ಲರಿಗೂ ಮೇಲ್ ಕಳಿಸೋಕೆ ಹೇಳಿದ್ದೀನಿ. ಸಮನ್ವಿ ಹೇಳಬೇಕೆಂದುಕೊಂಡು ಬಂದ ವಿಷಯ ಹೇಳಲಾಗಲಿಲ್ಲ. ಅದಾಗಲೇ ವಿಷಯ ಗೊತ್ತಾದವರೆಲ್ಲ ಒಬ್ಬೊಬ್ಬರಾಗಿ ಬಂದು ತಮಗೆ ಬರಲಾಗುವುದಿಲ್ಲ ಎಂದು ಹೇಳತೊಡಗಿದ್ದರು. ಸುಮಾರು ಹತ್ತೂವರೆ ಗಂಟೆಗೆ ಸಮರ್ಥ್ ಅವನೇ ಸಮನ್ವಿಯ ಕ್ಯಾಬಿನ್ನಿಗೆ ಬಂದಿದ್ದ. ಬೆಳಿಗ್ಗೆ ನೀನ್ಯಾಕೆ ಬಂದಿದ್ದು ಅಂತ ಕೇಳೋಕೆ ಆಗ್ಲಿಲ್ಲ. ನನ್ನತ್ರ ಏನಾದ್ರೂ ಹೇಳೋದಿತ್ತಾ ನಿಂಗೆ? ಕೆಲಸದ ಗಡಿಬಿಡಿಯಲ್ಲಿ ಕೇಳೋಕೆ ಆಗ್ಲಿಲ್ಲ ಸಾರಿ. ಮತ್ತೆ ಏನಾದ್ರೂ ಪ್ರಾಬ್ಲಮ್ ಇದ್ಯಾ? ಎಂದು ಅವಳನ್ನು ವಿಚಾರಿಸಿದ. ಅದು ನಾನು ನೋಟ್ ಮಾಡ್ಕೊಂಡಿರೋ ಒಂದು ಪೇಪರ್ ಕಾಣಿಸ್ತಾ ಇರ್ಲಿಲ್ಲ. ಅದಕ್ಕೆ ಕೇಳೋಣ ಅಂತ ಬಂದೆ. ಪರ್ವಾಗಿಲ್ಲ ಮತ್ತೆ ಮಾಡ್ಕೊಂಡೆ ಎಂದು ಉತ್ತರಿಸಿದಳು ಸಮನ್ವಿ. ಎಲ್ರೂ ನಾಳೆ ಬರಕ್ಕಾಗಲ್ಲ ಅಂತ ಇದಾರೆ. ಪ್ಲೀಸ್ ಸಮನ್ವಿ ನೀನು ನಾಳೆ ಬಂದ್ಬಿಡು. ಬೇಕಾದ್ರೆ ಮಂಡೇ ಲೀವ್ ತಗೋ. ನಂಗೊತ್ತು ಬಂದ ಮರುದಿನದಿಂದ ಕೆಲಸಕ್ಕೆ ಬರ್ತಾ ಇದ್ದೀಯ. ನಿಂಗೂ ಸುಸ್ತಾಗಿರುತ್ತೆ. ಆದ್ರೆ ಏನ್ಮಾಡ್ಲಿ, ನಾನೊಬ್ಬನೇ ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿ ಕೊಡೋಕಾಗಲ್ಲ. It is my humble request ಎಂದ. ಅವನಷ್ಟು ಕೇಳಿದ ಮೇಲೆ ಅವಳಿಗೆ ಇಲ್ಲವೆನ್ನಲು ಮನಸ್ಸೇ ಬರಲಿಲ್ಲ. ಖಂಡಿತ ಬರ್ತೀನಿ ಎಂದು ಒಪ್ಪಿಕೊಂಡಳು. ಅವಳಷ್ಟು ಹೇಳಿದ್ದು ಅವನಿಗೆ ಎಷ್ಟೋ ಸಮಾಧಾನವಾಗಿತ್ತು. ಅವಳ ಬಲಗೈಯನ್ನು ತೆಗೆದುಕೊಂಡು ಅದಕ್ಕೆ ಮೃದುವಾಗಿ ತನ್ನ ತುಟಿಯೊತ್ತಿದ. ಬಾಯಿಯಿಂದ ಹೇಳಲಾಗದ ಕೃತಜ್ಞತೆ ಆ ಸಿಹಿ ಮುತ್ತಿನಲ್ಲಿತ್ತು. ಆ ಶನಿವಾರ ಸಮನ್ವಿ ಬೆಳಗ್ಗೆ ಏಳು ಗಂಟೆಗೆ ಆಫೀಸಿಗೆ ಬಂದಿದ್ದಳು. ಸಮರ್ಥ್ ಅದಾಗಲೇ ಬಂದು ಕುಳಿತಿದ್ದ ಆಫೀಸ್ನಲ್ಲಿ. ಅವರಿಬ್ಬರ ಹೊರತು ಅಲ್ಲಿ ಬೇರ್ಯಾರೂ ಬಂದಿರಲಿಲ್ಲ. ರಾಜೀವ್ ಮತ್ತು ರಂಜಿತಾ ಇಬ್ಬರೂ ಮಗಳನ್ನು ಇಲ್ಲೇ ಬಿಟ್ಟು ಮುಂಬಯಿಗೆ ತೆರಳಿದ್ದರು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.
ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂದರೆ ಮುಂದಿನ ಸಂಚಿಕೆಗೆ ವೆಯ್ಟ್ ಮಾಡಿ. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.